Hello guys, welcome back to my channel. ಇವತ್ತು ನೋಡ್ರಿ, ನಾ ಹಂದಿ ಬಡಗ್ನಾಗ್ ದೇವಸ್ಥಾನಕ್ಕೆ ಹೊಂಟೀವ್ರಿ. ಅಲ್ಲಿ ಎಕ್ಸ್ಪ್ಲೋರ್ ಮಾಡಕ್ಕೆ ಹೊಂಟೀವ್ರಿ. ನಿಮಗೂ ಕರ್ಕೊಂಡು ಹೋಗ್ತೀವಿ, ಬರ್ರಿ. ನೋಡ್ರಿ ಹೆಂಗೈತಿ.
ಇವತ್ತು ಮಹಾಶಿವರಾತ್ರಿ ಅದ. ಆದ ಕಾರಣ ನಾವು ನಮ್ಮ ಮನೆಯಲ್ಲಿ ನಮ್ಮ ಮಕ್ಕಳ ನಮ್ಮನ್ನ ಕರ್ಕೊಂಡು ಹೋಗ್ತಾ ಇದ್ದಾರೆ. ಹಂದಿ ಬಡಗನಾಥ ಊರಿಗೆ ದೇವರಿಗೆ ಹೊಂಟಿದ್ದೇವೆ. ಆದ ಕಾರಣ ಸೊ ನಮ್ಮ ಮನೆಯ ಎಲ್ಲರೂ ಹೊಂಟಿದ್ದೇವೆ.
Hi friends, good morning. ಇವತ್ತು ಮಹಾಶಿವರಾತ್ರಿ ನಿಮಿತ್ತ ನಾವು ಖಾನಾಪುರ ತಾಲೂಕಿನಲ್ಲಿರುವ ಹಂದಿ ಬಡಗನಾಥ್ ದೇವಸ್ಥಾನಕ್ಕೆ ಬಂದೀವಿ. ಸೊ ಭಾಳ ಹಳೇ ದೇವಸ್ಥಾನ ಇದೆಲ್ಲ, ಸಾಧು ಸಂತರು, ನಾಗು ಸಾಧುಗಳು ಎಲ್ಲ ಬರ್ತಾರೆ. ಸೊ ಜನ ಭಾಳ ಬಂದೈತೆ. ನಾವು ತಿಳ್ಕೊಂಡಿವಿ ಕಡಿಮೆ ಐತಿ ಕ್ರೌಡ್ ಅಂತ, ಎಲ್ಲ ಕಡೆ ಕ್ರೌಡ್ ಹೆಚ್ಚೈತಿ ಇವತ್ತು. ಆಲ್ಮೋಸ್ಟ್ ಗಾಡಿಗಳು ಬಂದಾವ. ಸೊ ಹೊಂಟಿವಿ, ನೋಡೋಣ ಬರ್ರಿ ಹೆಂಗೈತಿ ಮುಂದೆ ನೋಡೋಣ. ತಿನ್ನಾಕ ತೋರ, ತಿನ್ನಾಕ ಚಿಪ್ಸ್ ತಗೋ, ಚಿಪ್ಸ್ ಒಂದು ಪ್ಯಾಕೆಟ್ ತಗೋ, ಚಿಪ್ಸ್ ತಗೋ, ನೀರು ಪ್ಯಾಕೆಟ್ ತಗೋ, ನೀವು ತಗೊಂಡೆ ಬಾಟ್ಲಿ. ಏನು ಪ್ರಾಬ್ಲಮ್.
या भक्तांच्याकडून 101 रुपयाची देणगी आलेली आहे. या भक्तांना सुद्धा मठाच्या वतीने धन्यवाद. राहणार निरलगा. निंगप्पा मडिवाळ, राहणार बेळवडी. निंगप्पा मडिवाळ.
ಅಲ್ಲಿಂದ ತಗೊಂಡ್ ಬಾ. ಸಿದ್ಧ ಹಂಡಿ ಬಡಂಗನಾಥ್.
ಹಂದಿ ಗುಹೆ ನೋಡ್ರಿ ಎಲ್ಲರೂ.
ಒಂದು ಗುಹೆ ಐತ್ರಿ.
ಹಾ.
ಒಳಗ್ ಹೊಂಟಾನ ನೋಡ್ರಿ ಅವ.
ಕಾಲ್ ಹತ್ತತ್ತೀಗ. ಏ, ಉಸಿರಾಟ ಅವ್ರ ಅಟ್ಟ ಬರ್ರಿ, ಗಡಬ ಹಿಂದಿನವ್ರು ದುಗುಸ್ಬೇಡ.
ಹಾ, ಮತ್ತೆ.
ರಾಜಾ, ಮುಂದೆ ಮುಂದೆ ಏನೈತಿ?
ನಾ ಬರಂಗಿಲ್ಲ.
ಏ, ಬಾರೋ ಚಿಂಟೆ ಬಾಲ. ಏ, ಹಿಂದಿನವ್ರ ಗಡ್ಬಡ್ ಮಾಡ್ಬೇಡ ಅಂತೇಳ ಅಟ್ಟ.
ತಮ್ಮ, ಒಳಗ ಒಳಗ ದೊಡ್ಡದೈತಿ.
ಒಳಗೈತಿ.
ಏ, ಮುಂದ್ ಬಾರೋ ಅಣ್ಣ, ಮುಂದ್ ನಡಿ, ಮುಂದ್ ನಡಿ ಅಣ್ಣ, ಮುಂದ್ ನಡಿ. ನಡ್ರಿ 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 ಓ.
ಸರಿ ಸರಿ.
ಸಾವ್ಕಾಸ್.
ಇಲ್ಲಿ ಉಸಿರಾಡಕೈತೆ, ಜರ ಗ್ಯಾಪ್ ಇರ್ಲಪ್ಪ.
ಏ ಮಯ, ಹಿಂದಿನವ್ರಿಗೆ ಹೇಳ ಗಡ್ಬಡ್ ಮಾಡ್ಬೇಡ ಅಂತ.
ಇಲ್ಲಿ ಜಾಗ ಐತಿ ತಗೋರ್ಪ ಉಸಾಡಕ್.
ಅಲ್ಲಿ ಲೈಟ್ ನೋಡು ಐತೆ ಅಲ್ಲೇ ಮತ್ತೆ.
ಏ, ಅವ್ನ್
ಕೆಳಕೊಂಡ್ರಿ ಅಣ್ಣ, ಕೆಳಕೊಂಡ್ರಿ ಅಣ್ಣ, ಕೆಳಕೊಂಡ್ರಿ. ಓ ಅಣ್ಣ, ಹಲ್ದಿ ಬಸಾವು. ಚಲಾ, ದರ್ಶನ ಇರ್ಲಿ, ಚಲ, ಚಲ. ಕೆಳಕೊಂಡ್ರಿ ಅಣ್ಣ, ಕೆಳಕೊಂಡ್ರಿ. ಏ ಬಾಬಾ, ಹಲ್ದಿ ಬಸ, ಹಲ್ದಿ ಬಸ. ಏ ಸೈಡ್ ಲೈನ್ लावा ಅಣ್ಣ, त्या साईडला लाईन लावा असं कोपऱ्याला. हल्दी बसा.
ಬಾಬಾ, ಹೆಂಗೈತೆ ಎಕ್ಸ್ಪೀರಿಯನ್ಸ್?
ಭಾರಿ ಐತಪ್ಪ.
ಏ, ಸೈಡ್ ಸರ್ಕ ಓ. ಏ, ಸೈಡ್ ಸರ್.
चला, चला, पटपट चला. ಅಲ್ಲೇ ನಡ್ರಿ, ಇಲ್ಲಿ ಕುಂಡ್ರಿ, ಅಲ್ಲಿ ನೀವು ಉಲ್ಟಾ ಉಲ್ಟಾ ಕುಂಡ್ರಿ. ಇಲ್ಲಿ ಕಾಲ, ಇಲ್ಲಿ ಕಾಲ.
ಹಂಗೈತೆ ಒಳಗ?
चला चला, पटपट चला.
ಮಸ್ತ್.
चला पुढं.
ತಲಿ ಬಿಡ್ತೈತಿ.
चला चला, पटपट दर्शन घेतले, पुढे चला.
ಏ ಮಹೇಶ್.
मागे लय लोक इथून.
ಹಂಗೈತೆ ಒಳಗಿಂದ?
ಮಸ್ತ್ ಐತಿ.
ರಾಜು, ಹೆಂಗಿತ್ತು ಎಕ್ಸ್ಪೀರಿಯನ್ಸ್ ನಿಂಗೆ?
ಭಾಳ ಕೆಟ್ಟ.
ಗುಹೆ ಒಳಗೆ ಹೋಗಿದ್ದು. ಹಾ.
ಗುಹೆದಾಗ ಶಿವನ ಭೇಟಿ ಆದ.
ಗುಹೆ ಒಳಗೆ ಹೆಂಗಲ್ಲ ಟೀಚರ್?
ಭಾರಿ ಐತೆ ಗುಹೆ, ಎಂದೂ ಹಿಂಗ ಇದಾಗಿರ್ತಿಲ್ಲ.
ಹೌದಾ?
ಈಶ್ವರ ಇಲ್ಲೇ ಭೇಟಿ ಆದಂಗ.
1 ಅವರ್.
ಕಮ್ಮಿ ಆಗಿದ್ದಾರೆ ಈಶ್ವರ ಕಡೆ.
ದೊಡ್ಡ ಲೈನ್ ಹತ್ತಿತ್ತು ಬಿಡತ್ತಾಗ. ಐತಿ. ಭಯಂಕರ ಕ್ರೌಡ್ ಐತಿ. ಡಾಗ್ಯಾ.
ಫ್ರೆಂಡ್ಸ್, ಇವಾಗ ನಾವು ಹಂದಿ ಬಡಗನಾಥ್ ದರ್ಶನ ತೊಗೊಂಡು ಹೊರಗೆ ಬಿದ್ದೀವಿ. ಭಾರಿ ಅನಿಸಿತ್ತು, ಭಾರಿ ಅನಿಸಿತ್ತು. ಯಾಕಂದ್ರೆ ಒಳಗೆ ಗುಹೆ ಟೈಪ್ ಒಂದು ಐತಿ, ಅಲ್ಲಿ ನಾ ಹೋಗಿ ನನ್ನ ಶರೀರ ಅಲ್ಲಿ ಸಿಕ್ಕೋತದ ನಾ ಮಾಡೀನಿ. ಬಟ್ ಎಲ್ಲರೂ ನಮ್ಮ ಭರ್ತೆ ದಾಟಿ, ನಾ ದಾಟೀನಿ, ಎಲ್ಲರೂ ದಾಟ್ರು. ಸೊ ಒಬ್ರು ಆ ಪಾಸಿಟಿವ್ ವೈಬ್ ಕೊಟ್ರು ಹಿಂದೆ, ಏನಾಗಲ್ಲ ನಡ್ರಿ ಅಂತ ಹೇಳಿ. ನಾ ಇಲ್ಲಿಗೆ ನಾ ಹೋಗಿ ಕ್ಯಾನ್ಸಲ್ ಮಾಡೀನಿ. ಜನ ಮಾತ್ರ ಎಲ್ಲಿದ್ರೆ ಎಲ್ಲಿನ ಜನ ಬರೋದೈತಿ, ಫುಲ್ ರಶ್. ಯಾವಾಗೂ ಶಿವರಾತ್ರಿ ಅಂತ ಹಿಂಗೈತಿ, ಬಾಕಿ ದಿವ್ಸನಾಗ ಏನಿರಲ್ಲ. ನಾ ಪೂರಾ ಗಾಡಿ ಎಲ್ಲಿ ತಗ ಹೋಗ್ತೈತಿ. 4 ಕಿಲೋಮೀಟ್ರ್ ಕುಂಬಾಡ ಊರಿಂದ, ಅದು ಖಾನಾಪುರ ತಾಲೂಕ, ರಾಮನಗರದಿಂದ ಕುಂಬಾಡ ಬಂದು, ಕುಂಬಾಡದಿಂದ ಒಳಗೆ 4 ಕಿಲೋಮೀಟ್ರ್ ಕಚ್ಚಾ ರೋಡ್ ಐತಿ. ಪೂರಾ ಗುಡ್ದಾಗ ಐತಿ ದೇವ್ರ. ಭಾರಿ ದರ್ಶನ ಆಯ್ತು. ಸೊ ಸಫಿಷಿಯಂಟ್ ನೋಡುವಂಗೆ ಐತಿ ಪ್ಲೇಸ, ಬಂದು ನೋಡ್ರಿ ಒಂದ್ಸಲ.
ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಹಂದಿ ಬಡಗನಾಥ್ ಮಠಕ್ಕೆ ಬಂದಿದ್ವಿ. ಈ ಮಠದ ವಿಶೇಷತೆ ಏನಪ್ಪ ಅಂತಂದ್ರೆ, ಇಲ್ಲಿ ಕಿತ್ತೂರು ಚೆನ್ನಮ್ಮನ ಮಗ ಏನು ದತ್ತು ತೊಗೊಂಡಿಲ್ಲ ಸರ್ಜಾ ಅಂತ ಹೇಳಿ, ಅವಳನ್ನ ಇಲ್ಲಿ ಕಳ್ಸಿರ್ತಾರೆ ಅವ್ನು ಕಾಪಾಡ್ರಿ ಅಂತೇಳಿ. ಆ ಕಾಪಾಡಿದ ಸ್ಥಳ ಐತಿ, ಅದಕ್ಕೊಂದು ಇತಿಹಾಸ ಐತಿ. ಇದಾತು 12 ವರ್ಷಕ್ಕೊಮ್ಮೆ ಅಲ್ಲಿ ಅಗೋರಿಗಳು ಬರ್ತಾರೆ, ಬೇರೆ ಬೇರೆ ಕಡೆಯಿಂದ ಅಗೋರಿ ಬರ್ತಾರೆ. ಅದು ವಿಶೇಷತೆ ಐತೆ ಅಲ್ಲಿ. ಅದು ಕಾಡು ಒಳಗೆ ಐತಿ, ಯಾರಿಗೂ ಗೊತ್ತಾಗಂಗಿಲ್ಲ. ಈಗೆಲ್ಲ ನಡ್ದಾಡಕ್ಕೆ ಜಾಗ ಐತಿ, ಅದ್ರ ಮೊದ್ಲು ಏನೂ ಇರಲಿಲ್ಲ. ಅದಕ್ಕೂ ಒಂದು ವಿಶೇಷತೆ ಐತಿ. ಧನ್ಯವಾದಗಳು, thank you.
ನಾವು ಮಹಾಶಿವರಾತ್ರಿ ಇತ್ತು. ಆಮೇಲೆ ನಾವು ಹಂದಿ ಬಡಗನಾಥ ಊರ ದೇವ್ರನ್ನ ಯಾವಾಗೂ ನೋಡಿರ್ಕಿಲ್ಲ. ಇಲ್ಲೇ ಬೆಳಗಾವ್ದಾಗ ಇದ್ದು ಖರೆ ಇದು ಊರ ದೇವ್ರ ಐತೆ ಅಂತ ಗೊತ್ತಿದ್ದಿರ್ಕಿಲ್ಲ. ಇವತ್ತು ಸಂಡೇ ಇದ್ದ ಕಾರಣ ನಮ್ಮ ಹುಡುಗರ ಜೊತೆ ಬಂದು ದೇವ್ರ ದರ್ಶನ ತಗೊಂಡು, ಆಮೇಲೆ ಅದೇನು ಗುಹೆಗತ್ಲ ಇತ್ತು, ಆದ್ರೂ ನಮ್ಗೆ ಹೆಂಗೆ ಹೋಗ್ಬೇಕಂತ ಇದಾಗಿತ್ತು. ಅದೇ ದೇವ್ರನ್ನ ಇದು ಮಾಡಿದ ಅದೇ ಥರ ಹೋಗಿ.
ನಮಸ್ಕಾರ. ನಾವು ಇವತ್ತು ಹಂಡಿ ಬಡಗ್ನಾಥ್ಗೆ ಹೋಗೋ ಪ್ಲ್ಯಾನ್ ಇತ್ತು. ಇವತ್ತು ಮಾರ್ನಿಂಗ್ ನಾವು ಬಂದಿದ್ವಿ ಅಲ್ಲಿ. ನಾವು ಫಸ್ಟ್ ಟೈಮ್ ಹೋಗಿದ್ದು. ಎಕ್ಸ್ಪೀರಿಯನ್ಸ್ ಚೆನ್ನಾಗಿತ್ತು, ಗುಡಿ ಚೆನ್ನಾಗಿದೆ. ನೀವು ಎಲ್ಲ ಒನ್ ಟೈಮ್ ಬಂದು ಹೋಗಿ. Thank you.
ತೋರ್ಪ ತೋರಿ, ಗ್ಲಾಸ್ ತೋರಿ.
ಇಲ್ಲಿಂತನೂ ಹಿಂದೆಲ್ಲ ಗಾಡಿ ಬರ್ತಿರ್ತಾವ, ಇಲ್ಲಿ ತಗೋ ಗಾಡಿ ಪಾಸ್ ಆಗ್ತಿರ್ತಾವ. ಬರ್ತೀಯಾ? ಇದ್ದಾವೆ. ಈಗ ಕಕ್ಕೇರಿ ಹೋಗ್ತಾ ಇದ್ವಿ. ಕಕ್ಕೇರಿ ಬಿಷ್ಟಮ್ಮ ದೇವಿ ಟೆಂಪಲ್ ಇದೆ. ಸೊ ನಾವು ಹೋಗಿದ್ದೀವಿ ಹಂಡಿ ಭಡಂಗನಾಥ್, ಹಂಡಿ ಭಡಂಗನಾಥ್ ಅದ. ಹಂದಿ ಬಡಂಗನಾಥ್, ಬಡಂಗನಾಥ್ ಅಂತಿರು, ಹಂಡಿ ಭಡಂಗನಾಥ ಮಠ ಅದು. ಸೊ ಸಾವಿರಾರು ನಾಗು ಸಾಧುಗಳೆಲ್ಲ ಬರ್ತಾರಲ್ಲಿ ಒಳಗೆ. ನಮ್ದು ಖಾನಾಪುರ ತಾಲೂಕ ರಾಮನಗರ್ ಬಂದ ಮೇಲೆ ಮುಂದೆ ಕುಂಬಾಡ ಊರು ಬರುತ್ತೆ. ಕುಂಬಾಡ ಊರದಿಂದ ಕರೆಕ್ಟ್ ರೈಟ್ ತೊಗೊಂಡು ಹೋದರೆ 4 ಕಿಲೋಮೀಟ್ರ್ ನಿಮಗೆ ಕಚ್ಚಾ ರೋಡ್ ಇದೆ. ಆ ಕಚ್ಚಾ ರೋಡ್ದಿಂದ ಒಳಗಡೆ ಹೋದರೆ ನಿಮಗೆ ಅದು ದೇವಸ್ಥಾನ ಸಿಗುತ್ತೆ, ಗುಡ್ದಾಗಿದೆ. ಈಗ ಒಂದು ಸ್ವಲ್ಪ ಶಿವರಾತ್ರಿ ಇರೋದ್ರಿಂದ ಫುಲ್ ರಶ್ ಇತ್ತು. ನಾವು ಒಳಗೆ ಹೋಗಿ ಬಂದ್ವಿ. ಭಾರಿ ಹಿಸ್ಟಾರಿಕಲ್ ಪ್ಲೇಸ್ ಐತಿ ಮತ್ತು ಒಂದು ಗುಹೆ ಐತಿ ಒಳಗೆ. ನೀವು ನಿಮ್ಮ ದೇವ್ರ ಮುಂದೆ ಬಗ್ಗಿ ಹೋಗ್ಬೇಕಂತಾರಲ್ಲ, ಅದ್ರಾಗ ಹೋಗೇ ದರ್ಶನ ನೀವು ಮೊಣಕಾಲ ಮೇಲೆ ಊರೇ ದರ್ಶನ ತೊಗೋಬೇಕು. ಅದು ದೇವ್ರ ಪದ್ಧತಿ ಐತಿ. ಹೋಗಿ ಒಂದ್ಸಲ ವಿಸಿಟ್ ಮಾಡ್ರಿ. ಈಗ ನಾವು ಆನ್ the way ಈಗ ಅಳ್ನಾವರ್ ಟು ಕಕ್ಕೇರಿ ಹೋಗಿ ಈಗ ನಡು ತಾವರ್
ಈಗ ಬಂದೀವಿ ನೋಡ್ರಿ ಬಿಷ್ಟಾದೇವಿ ಪ್ರಸನ್ನ. ಬಿಷ್ಟಾದೇವಿಗೆ ನಮಸ್ಕಾರ ಮಾಡಿ ಹೋಗೋಣ ಅಂತ ಹೇಳಿ ಬಂದೀವ್ರಿ. ನೋಡ್ರಿ, ನಮ್ಮ ಟೀಚರ ಟೈಮ್ ತಕೊಂಡ್ ನಮ್ಮ ಜೊತೆ ದೇವ್ರಿಗೆ ಬಂದಾರ. ಇವತ್ತು ಸಂಡೇ ಅಂತ ಹೇಳಿ ಬಂದಾರೋ ಹೆಂಗೋ ಗೊತ್ತಾಗಿಲ್ಲ. ಮದ್ಬಾಯಿ ಹೋಗೋದು ಬಿಟ್ಟು ಬಂದಾರ ಈ ಸಲ. ಬೆಳಗಾವ್ದಾಗ ಬಂದ ಉಬ್ಬಾಸ್ ವಡ ತಿನ್ನತ್ತೀವಿ ಬರ್ರಿ. ರಾಜು ಅವರು ತೊಗೊಂಡಾರು. ರಾಜು ಅವ್ರು ಏನ್ ತೊಗೊಂಡ್ರಿ ಇದನ್ನ? ನಮ್ಮ ಬರ್ತೇಶ್ ಅವ್ರು ಚಾ ಕುಡಿಯತ್ತಾರ.
ಚಾ ಕೂಡ.
ಯಾವ್ದು ಮಂದಿ.
Good evening friends, good evening. ಅಂದ್ ಇದೇ ಒಂದು ದೇವಸ್ಥಾನಕ್ಕೆ ಹೋಗಿದ್ವಲ್ಲ, ಅದು ಹಳೆ ಪುರಾತನ ಕಾಲದ್ದು ಬಿಷ್ಟಾದೇವಿ ದೇವಸ್ಥಾನ, ಕಕ್ಕೇರಿ, ಖಾನಾಪುರ ತಾಲೂಕ್ ಬರುತ್ತೆ. ಹಂಗೆ ನಾವು ರಾಮನ ಇದು ಹಂಡಿ ಬಂಡಿಂಗನಾಥ ದೇವಸ್ಥಾನ ಮುಗಿಸ್ಕೊಂಡು ವಾಯ ಕಕ್ಕೇರಿ ಬಿಷ್ಟಾದೇವಿ, ಅದು ಭಾಳ ಫೇಮಸ್ ಪವರ್ಫುಲ್ ದೇವಸ್ಥಾನ. ಸೊ ಅದು ಆನ್ the way ಹೆಣ್ಣ ದೇವಸ್ಥಾನ ಪವರ್ಫುಲ್ ಇರೋದ್ರಿಂದ ಒಂದು ಸ್ವಲ್ಪ ಆಶೀರ್ವಾದ ನಮಗೂ ಇರ್ಲತ್ತೇಳಿ ಅದಕ್ಕೂ ಭೇಟಿ ಕೊಟ್ಟು ಬೆಳಗಾವ್ ಬಂದು ಇಲ್ಲಿ ನಮ್ದು ಹರಿ ಮಂದಿರ ಹತ್ರ ಗಾವಡೆ ವಡಾಪಾವ್ ತಿನ್ನಾಕ ಹೋದ್ವಿ. ಗಾವಡೆ ವಡಾಪಾವ್ ಬಂದಿತ್ತು. ಸೊ ಇವತ್ತು ಮತ್ತೆ ಉಪವಾಸಿಂದ ನಮಗೆ ಏನು ಶಾಬು ವಡಾನೇ ಸಿಕ್ಕು, ಚೆನ್ನಾಗಿ ಟೇಸ್ಟ್ ಇತ್ತು. ಅದು ಟೇಸ್ಟ್ ಮಾಡಿ ಟುವರ್ಡ್ಸ್ ಈಗ ಮನೆಗೆ ಹೊಂಟೀವಿ. ಮನ್ಯಾಗ ಹೋದ್ಮೇಲೆ ಮ್ಯಾಚ್ ಐತಿ, ಇಂಡಿಯಾ ಪಾಕಿಸ್ತಾನ ಮ್ಯಾಚ್ ಐತಿ. ಮ್ಯಾಚ್ ನೋಡೋರ ಅಲ್ಲೇ ಎಲ್ಲ ಸಾಯಂಕಾಲ ಪ್ರೋಗ್ರಾಮ್ ಸಮಾಪ್ತಿ ಮಾಡ್ತೀವಿ. ಧನ್ಯವಾದಗಳು, ಬಾಯ್ ಬಾಯ್.